ಮಳೆ ಬಂದ್ರೆ ಆಗುತ್ತೆ ಅಂತ ನಿಮ್ಮ
ಅದನ್ನೇ ಮಾಡ್ತಿದ್ಯಲ್ಲ ಮತ್ತೆ.
ಸರ್, ತಳ್ಬೇಡಿ ತಳ್ಬೇಡಿ ಸರ್.
ಆಗುತ್ತೆ. ಅದಕ್ಕೆ ಸರ್ ಈಗ ನೋಡಿ ಸರ್, ಇದೆಲ್ಲ ನಮ್ಮ ಜಯನಗರ ಕಡೆಯಿಂದ ಈ ಮ- ಮಡಿವಾಳ ಲೇಕ್ ನೀರು ಬರುತ್ತೆ ಸರ್. ಹಿಂಗ್ ಬಂದು ಇಲ್ಲಿ ನೋಡಿ ಸರ್, ಈ ಕಡೆಯಿಂದ ನಾವ್ ಇಲ್ಲಿದ್ದೀವಿ ಸರ್, ಈಗ ನಾವ್ ಇಲ್ಲಿದ್ದೀವಿ ಎಕ್ಸಾಕ್ಟ್ ಆಗಿ. ಈ ನೀರು ಹಿಂಗ್ ಬಂದು ಸುತ್ಕೊಂಡು ಸಿಲ್ಕ್ ಬೋರ್ಡ್ ಹೋಗುತ್ತೆ ಸರ್. ನಾವು ಇಲ್ಲಿಂದಾನೇ ಒಂದು ಡ್ರೈನ್ ಮಾಡಬೇಕು ಇಲ್ಲಿ ಸಿಲ್ಕ್ ಬೋರ್ಡ್ಗೆ ಅಂತ ಹೇಳ್ತಾ ಇದ್ದೀವಿ ಸರ್. ಯಾಕಂದ್ರೆ ಈ ಜಯನಗರ ಮತ್ತೆ ನಮ್ಮ ಹಿಂದೆಗಡೆ ಬನಶಂಕರಿ ಅದೆಲ್ಲನೂ ಕನೆಕ್ಟ್ ಮಾಡ್ಬಿಟ್ಟಿದ್ದಾರೆ ಸರ್ ಈ ಡ್ರೈನ್ಗೆ. ಈಗ ಇಲ್ಲಿ ಚೋಕ್ ಆಗುತ್ತಲ್ಲ ಸರ್, ಈ ಕಡೆಯಿಂದ ಬಂದು ಇಲ್ಲೂ ನೀರು ಚೋಕ್ ಆಗುತ್ತೆ. ಇದೊಂದು ಡ್ರೈನ್ ಒಂದು ಪ್ರಪೋಸ್ ಮಾಡ್ಬೇಕು ಸರ್. ಇಲ್ಲಿ ಎಸ್ ಟಿ ಪಿ ಮಾಡ್ತಾ ಇದ್ದಾರೆ ಸರ್. ಈಗ ಆ ಕಡೆಯಿಂದ ಒಂದು ಲೇಕ್ ಪಕ್ಕದಲ್ಲಿ ಒಂದು ಡ್ರೈನ್ ಇನ್ನೊಂದು ಮಾಡೋಣ ಸರ್.
ಸರ್, ಈಗ ನಾವು ತಮ್ಗೆ ಈಗ ಡ್ರೈನ್ ತೋರಿಸ್ತೀನಿ ಸರ್.
ಅಲ್ಲ, ಇದೊಂದು ಆದ್ರೆ
ನಾವು ಪ್ರಾಬ್ಲಮ್ ಈಗ ಏನ್ ಮಾಡಿದ್ವಿ ಸರ್, ಪಕ್ಕದಲ್ಲಿ ಈ ಈ ಇದಕ್ಕೆ ಬರೀ ಮೂರು ರೋಡ್ಸ್ ವಾಟರ್ ಮಾತ್ರ ಬರುತ್ತೆ ಸರ್. ಈಗ ಅದಕ್ಕಾಗಿ ನಾವು ಏನಾದರೂ ಮಳೆ ಬಂದಾಗ ಜಾಸ್ತಿ ಆದರೆ ಇಲ್ಲಿ ಬಂದೇ ಬರುತ್ತೆ. ಅದು ಏನು ಮಾಡ್ಲಿಕ್ಕಾಗಲ್ಲ. ಸಾಹೇಬ್ರು ಏನ್ ಡ್ರೈನ್ ಮಾಡಿದ್ರು ಸಹ ಇದು ಲೋ ಲೈಯಿಂಗ್ ಇರುವುದರಿಂದ ಇನ್ನು
ನಮ್ ಪ್ರಾಬ್ಲಮ್ ಇರೋಂಥದ್ದು ಈ ನೀರು ಹಿಂಗ್ ಬರ್ತಾ ಇದೆ. ನಾವ್ ಇಲ್ಲಿ ಇದೀವಲ್ಲ ಸರ್, ಈಗ ಈ ನೀರು ಹಿಂಗ್ ಬಂದು ಹಿಂಗ್ ಹೋಗ್ತಾ ಇದೆ ಸರ್ ಸಿಲ್ಕ್ ಬೋರ್ಡ್ಗೆ. ಅದಕ್ಕೆ ನಾನೇನ್ ಹೇಳ್ತಾ ಇದ್ದೀನಿ ಸರ್, ಇಲ್ಲಿಂದ ಬರ್ತಾ ಇರೋ ನೀರು ಇಲ್ಲೊಂದು ಡ್ರೈನ್ ಮಾಡಿ ಇಲ್ಲಿ ಕನೆಕ್ಟ್ ಮಾಡೋಣ ಸರ್. ಈಗ ನಾವು ಇಷ್ಟು ದೂರ ಮಾಡಿದ್ವಲ್ಲ ಸರ್, ಹಿಂಗೆ ಇದು ಬರೀ ಎರಡು ಒಂದೂವರೆ ಕಿಲೋಮೀಟರ್ ಮಾಡಿದ್ರೆ ಸರ್, ಇಡೀ ನಮ್ಮ ಬೆಂಗಳೂರದು ಅರ್ಧ ನೀರು ಜಯನಗರ ಕಡೆಯಿಂದ ಬರುತ್ತಲ್ಲ ಸರ್, ಅದೊಂದು ಡೈವರ್ಟ್ ಮಾಡಿದ್ರೆ ಸರ್.
ಮಡಿವಾಳ ಲೇಕ್
ಈ ಮನೆಯವರು ಈ ಮನೆಯವರು
ಹಿಂದ್ಗಡೆ ಪಕ್ಕದಲ್ಲಿ ಸರ್ ಏರಿಯಾ ಇದೆಯಲ್ಲ ಸರ್, ಸರ್ ಈ ಪಕ್ಕದಲ್ಲಿ ಒಂದು ದೊಡ್ಡ ಡ್ರೈನ್ ಇದೆ. ಅದು ಸ್ಟ್ರಾಂಗ್ ವಾಟರ್ ಕಮ್ ರೋಡ್ ಇದೆ, ಅದರಲ್ಲಿ ವಾಟರ್ ಹೋಗ್ತಾ ಇರಲಿಲ್ಲ. ಅದು ಫುಲ್ ರೀಡಿಸೈನ್ ಮಾಡಿ ಅಲ್ಲಿ ನಾಲ್ಕು ಕೋಟಿ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ಖರ್ಚಾಗಿ, ಇದು ಎಪ್ಪತ್ತೈದು ಲಕ್ಷ ಇಲ್ಲಿ ಖರ್ಚು ಮಾಡಿ ಈಗ ಐದು ಕೋಟಿ ಫುಲ್ ಕಂಪ್ಲೀಟ್ ಆಗಿದೆ.
ಪ್ಲಾನ್ ಕೊಡಪ್ಪ ಒಂದೇ ಒಂದು ಸರ್.
ಹತ್ತು ವರ್ಷದಿಂದ ಈ ಕೆಲಸ ನಡೀತಾ ಇದೆ ಸರ್. ನೀವು ಮೊದಲು ಮುಖ್ಯಮಂತ್ರಿ ಆಗಿದ್ದಾಗ ಜಾರ್ಜ್ ಅವರು ಬಿ ಡಿ ಎ ಮಿನಿಸ್ಟರ್ ಆಗಿದ್ರು, ಅವರು ಬಂದು ಹೇಳಿದ್ರು ನಮಗೆ ಎರಡು ತಿಂಗಳಲ್ಲಿ ನಾ ಕೆಲಸ ಮುಗಿಸ್ಕೊಟ್ಬಿಡ್ತೀನಿ ಆಗತ್ತೆ ಅಂತ ಹೇಳಿದ್ರು. ಸತೀಶ್ ರೆಡ್ಡಿ ಅವರು ಯಾವತ್ತೂ ನಮ್ಮ ಜೊತೆ ಇದ್ದಾರೆ, ಅದ್ರ ಬಗ್ಗೆ ಏನೂ ಇಲ್ಲ. ಸರ್ಕಾರದ ಅನುತಾಪ ನಮ್ಮ ಹತ್ರ ಇದೆ, ಆದರೆ ಕೆಲಸ ನಡೀತಾ ಇಲ್ಲ. ಸರ್ಕಾರಕ್ಕೆ ಸಾಕಷ್ಟು ಖರ್ಚು ಆಗಿದೆ.
ಈಗ ಆಗಿದೆಯಲ್ವಾ? ಈಗಲೂ ಆಗಿದೆ.
ಇವಾಗ ಫ್ಲಡ್ ಆಗ್ತಾ ಇದೆ sir. It has been no it has been efficient but not effective. ಇಲ್ದಿದ್ರೆ ನಾನು ಯಾತಕ್ಕೆ ಹೇಳಬೇಕು? ನಾನು
ಸಮಸ್ಯೆ ಇದೆ ಇಲ್ಲಿ.
ಈಗ ನೀರ್ ಫ್ಲಡ್ ಕೂಡ ಫ್ಲಡ್ ಆಗ್ತಾ
ಫ್ಲಡ್ ಆಗ್ತಾ ಇದೆ ಸರ್, ಇವಾಗಲೂ ಆಗಿದೆ, ಹೋದ ವರ್ಷನೂ ಆಗಿದೆ.
ಈ ಸಲ ಎಲ್ಲಿ ಆಯ್ತು? ಈ ಸಲ
ಈ ಸಲ ಮಳೆನೇ ಬಂದಿಲ್ವಲ್ಲ, ಮಳೆನೇ ಬಂದಿಲ್ವಲ್ಲ.
ಸ್ವಲ್ಪ ಮಳೆ ಬಂದ್ರೆ ಆಗುತ್ತೆ ಅಂತ ನಿಮ್ಮ
ಹೌದು ಸರ್, ಅದರಲ್ಲಿ ಎರಡು ಸಜೆಷನ್ ಇದೆ ಸರ್, ಹೇಳಿ.
ಸರ್. ಇದು ಮಳೆ ಬಂದ್ರೆ ಪುನಃ ಆಗತ್ತೇನೆ?
ಯಾರು ಮೊಬೈಲ್ ಇದೆ, ಮೊಬೈಲ್ಸ್ ಗಳಿಗೆ.
ಅದಕ್ಕೆ ಸರ್ ಈಗ ನೋಡಿ ಸರ್, ಇದೆಲ್ಲ ನಮ್ಮ ಜಯನಗರ ಕಡೆಯಿಂದ ಈ ಮ- ಮಡಿವಾಳ ಲೇಕ್ ನೀರು ಬರುತ್ತೆ ಸರ್. ಹಿಂಗ್ ಬಂದು ಇಲ್ಲಿ ನೋಡಿ ಸರ್, ಈ ಕಡೆಯಿಂದ ನಾವು ಇಲ್ಲಿದ್ದೀವಿ ಸರ್. ಈಗ ನಾವ್ ಇಲ್ಲಿದ್ದೀವಿ ಎಕ್ಸಾಕ್ಟ್ ಆಗಿ. ಬಂದು ಸುತ್ಕೊಂಡು ನಾವು ಒಂದು ಡ್ರೈನ್ ಮಾಡ್ಬೇಕು ಸಿಲ್ಕ್ ಬೋರ್ಡ್ಗೆ ಅಂತ ಹೇಳ್ತಾ ಇದ್ದೀವಿ ಸರ್. ಯಾಕಂದ್ರೆ ಜಯನಗರ ಮತ್ತೆ ನಮ್ಮ ಹಿಂದೆಗಡೆ ಬನಶಂಕರಿ ಅದೆಲ್ಲನೂ ಕನೆಕ್ಟ್ ಮಾಡ್ಬಿಟ್ಟಿದ್ದಾರೆ ಸರ್ ಈ ಡ್ರೈನ್. ಇದು ಚೋಕ್ ಆಗುತ್ತಲ್ಲ ಸರ್, ಈ ಕಡೆಯಿಂದ ಬಂದು ಇಲ್ಲೂ ನೀರು ಚೋಕ್ ಆಗುತ್ತೆ. ಇದೊಂದು ಡ್ರೈನ್ ಒಂದು ಸಪೋರ್ಟ್ ಮಾಡ್ಬೇಕು ಸರ್. ಈಗ ಎಸ್ ಟಿ ಡಿ ಮಾಡ್ತಾ ಇದ್ದಾರೆ ಸರ್. ಈಗ ಆ ಕಡೆಯಿಂದ ಒಂದು ಲೇಕ್ ಪಕ್ಕದಲ್ಲಿ ಒಂದು ಡ್ರೈನ್ ಇನ್ನೊಂದು ಮಾಡೋಣ ಸರ್.
ಸರ್, ಈಗ ನಾವು ಈಗ ಡ್ರೈನ್ ನಾವು ಈಗ ಏನ್ ಮಾಡ್ತೀವಿ, ಪಕ್ಕದಲ್ಲಿ.
ಇದೊಂದು ಆದ್ರೆ ನಮ್ಮ ಪ್ರಾಬ್ಲಮ್ ಸಾಲ್ವ್.
ನೆಕ್ಸ್ಟ್.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.